ಎಲ್ಲ PHC ಸೆಂಟರ್ಸಲ್ಲಿ ನಮ್ಮ ವೈದೇಹಿ ಹಾಸ್ಪಿಟ್ಲು ಹಾಗೂ ಬಾಲಾಜಿ ಚಾರಿಟಬಲ್ ಟ್ರಸ್ಟ್ ಅಂತ ಅಲಂಗೂರು ಶ್ರೀನಿವಾಸ್ ಅವರ ಜ್ಞಾಪನಾರ್ಥ ಎವ್ರಿ ವೀಕು ಹೆಲ್ತ್ ಕ್ಯಾಂಪು ಮಾಡ್ತಾ ಇದ್ದೀವಿ. ಇದರಲ್ಲಿ not only health camp, give awareness about the diseases. For example, breast cancers ಆಗ್ಬೋದು, ಏನೇ ಆಗ್ಬೋದು, ಅದಕ್ಕೆ ನಮ್ಮ ಸಂಬಂಧಪಟ್ಟ ಡಾಕ್ಟರ್ಸ್ ಅದ್ರ ಬಗ್ಗೆ ಮಾತಾಡ್ತಾರೆ. ಹಂಗಾಗಿ ಇವತ್ತು ನಾನು ನಮ್ಮ ತಾಲೂಕಿನ ಪರವಾಗಿ ಹಾಗೂ ಹೆಬ್ಬಣಿ ಹಾಸ್ಪಿಟ್ಲು, ಹೆಬ್ಬಣಿ ಈ ಕಡೆಯಿಂದ ನಾನು ವೈದೇಹಿ ಹಾಸ್ಪಿಟ್ಲ್ ಸಿಬ್ಬಂದಿಯವರಿಗೆ, so management involved in this, ಅದಕ್ಕೂ ನಾನು thanks ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ because all the way they came from Bangalore to serve in my taluk. ಹಂಗಾಗಿ ಎಲ್ಲ ಡಾಕ್ಟರ್ಸ್ಗೂ on way of my taluk ಒಂದು ಸೆಕೆಂಡ್ ನಾನು thanks ಹೇಳ್ತಾ ಇದ್ದೀನಿ. ಆಮೇಲೆ ಏನಿದೆ ಇವಾಗ ಈ ಹಳ್ಳಿ ಕಡೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅವೇರ್ನೆಸ್ ಮಾತಾಡೋಕ್ಕೆ ಒಂದು 5 ನಿಮಿಷ ನಮ್ಮ ಡಾಕ್ಟರ್ ತಮ್ಮ ಹೆಸರು? ಡಾಕ್ಟರ್ ಅಮೃತ ಸರ್ಜನ್ ಅವರು ನಿಮ್ಮ ಹತ್ರ ಒಂದು 2 ನಿಮಿಷ ಮಾತಾಡ್ತಾರೆ regarding how to prevent the diseases. Disease ಅಕಸ್ಮಾತ್ ಏನಾದರೂ ದೇವೋದಯದ ಬೇಡ ಆಗಿದ್ದರೆ how to cure it ಅಂತ ನಾವು ನಮ್ಮ ಡಾಕ್ಟರ್ ಮಾತಾಡ್ತಾರೆ. So please doctor.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರೋ ರೀತಿಯಲ್ಲಿ ನಮ್ಮ ಸನ್ಮಾನ್ಯ ಅಲಂಗೂರ್ ಶ್ರೀನಿವಾಸ್ ಸರ್ ಅವರ ನೇತೃತ್ವದಲ್ಲಿ, ಅವರಂದ್ರೆ ಅವರ ಒಂದು ಸ್ಮರಣಾರ್ಥಿಯಲ್ಲಿ ನಾವು ಈಗಾಗಲೇ ಆಲಂಗೂರ್ ಶಿವಣ್ಣ ಸರ್ ಅವರ ನೇತೃತ್ವದಲ್ಲಿ ನಾವು ಒಂದು ಹೆಲ್ತ್ ಕ್ಯಾಂಪ್ನ ಆಯೋಜಿಸಬೇಕು ಅಂತ ಈಗಾಗಲೇ ಎಲ್ರಿಗೂ ಈಗ ತಿಳಿಸಿದೀವಿ. ಅದೇ ರೀತಿಯಾಗಿ ಪ್ರಥಮ ಬಾರಿಗೆ ನಮ್ಮ ಹೆಬ್ಬಣಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ನ ಆಯೋಜಿಸಿ, ಅಂದ್ರೆ ವೈದೇಹಿ ಮೆಡಿಕಲ್ ಕಾಲೇಜ್ ಅವರ ಒಂದು ಸಮನ್ವಯದಿಂದ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲಾ ಒಂದು ವೈದ್ಯಕೀಯ ಸಲಹೆ ಸೂಚನೆಗಳು ಮತ್ತೆ ವೈದ್ಯಕೀಯ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲಾ ಒಂದು ವೈದ್ಯಕೀಯ ಆಗ್ಬೋದು, ದಂತ, ಆಮೇಲೆ ಕಣ್ಣಿನ ತಪಾಸಣೆ, ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಅವರು ಬಂದು ಮಾಡ್ತಾ ಇದೀವಿ.
ಎಲ್ಲ ಡಿಪಾರ್ಟ್ಮೆಂಟ್ ಇಂಟು ಏಕೋ
ಈ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಕಾರ್ಡಿಯಾಲಜಿ ಕೂಡ ಬಂದು ಎಕೋ ಮತ್ತೆ ECG ಎಲ್ಲಾನು ಮಾಡ್ತಾ ಇದೀವಿ. ಅದೇ ರೀತಿ ಪ್ರತಿಯೊಂದು ವಾರದಲ್ಲಿ ವಾರಕ್ಕೊಮ್ಮೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಯೋಜನೆ ಮಾಡಬೇಕು ಅಂತ ಒಂದು ಮುಂಚೂಣಿಯಲ್ಲಿ ಬಂದು ಆ ಸ್ಮರಣಾರ್ಥೆಯಲ್ಲಿ ನಮ್ಗೆ ಎಲ್ರಿಗೂ ಅಂದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗ್ಲಿ ಅಂತ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಒಂದು ಡೇಟ್ ನ ಟೈಮ್ ಲೈನ್ ಮಾಡ್ಕೊಂಡಿದೀವಿ. ಅಂದ್ರೆ ಪ್ರತಿ ಬುಧವಾರ, ಅಂದ್ರೆ ಬುಧವಾರದಂದು ಯಾವುದೇ ಒಂದು ಅಡಚಣೆ ಇಲ್ಲದೆ ಮಂಗಳವಾರ ಮತ್ತೆ ಶುಕ್ರವಾರ ಮತ್ತೆ ಗುರುವಾರ ನಮ್ಮದೇ ಆದ ಒಂದು ಕಾರ್ಯಕ್ರಮಗಳಿರುತ್ತೆ. ಅದಕ್ಕೋಸ್ಕರ ಪ್ರತಿ ಬುಧವಾರನೂ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಿ ಇದನ್ನ ಸಾಕಷ್ಟು ಬೇಗ ಎಲ್ಲಾ ನಮ್ಮ ತಾಲೂಕಿನ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೂ ಮತ್ತೆ ಸಾರ್ವಜನಿಕರಿಗೂ ಉಪಯೋಗ ಆಗ್ಬೇಕು. ಅಲ್ಲಿ ಏನಾನ ಒಂದು ನ್ಯೂನತೆಗಳು ಕಂಡು ಬಂದವರಿಗೆ ಮೇಲ್ದರ್ಜೆ ಹಾಸ್ಪಿಟಲ್ ಅಂದ್ರೆ ವೈದೇಹಿಯವರೇ ಕರ್ಕೊಂಡು ಹೋಗಿ ಅವ್ರಿಗೆ ಟ್ರೀಟ್ಮೆಂಟ್ ನ ಕೊಡಿಸ್ತಾರೆ. ಆ ಡೇಟ್ಸ್ ಈ ರೀತಿಯಾಗಿದೆ. ಆವಣಿಯಲ್ಲಿ 21 December, Agaram 4th January, Alangur 11th January, Bairukur 29th March, Devarasamudra 18 January, Gudipalli 25th January, ಆಮೇಲೆ Gukunte 1st February, Kansandra 8th February, Koldevi 15 February, Kurudumale 1st March, Malnayakanahalli 22nd February, Nangli 8th March, Urukunte Mettur 15th March, Rajendrahalli 22nd March, Tailur 21st December ಮತ್ತೆ ಉತ್ತನೂರು 28 ಡಿಸೆಂಬರ್. ಅಂದ್ರೆ ಈ ತಿಂಗಳಲ್ಲಿ ಎರಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡ್ತೀವಿ. ಉತ್ತನೂರಲ್ಲಿ 28ನೇ ತಾರೀಕು ಮತ್ತೆ ತಾಯ್ಲೂರಲ್ಲಿ 21ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಸಾರ್ವಜನಿಕರಿಗೂ ನಾವು ಒಂದು ಮಾಹಿತಿ ಕೊಡೋದೇನೆಂದ್ರೆ, ಇಲ್ಲಿ ಯಾವುದೇ ಒಂದು ತೊಂದರೆ ಇದ್ರೂ ದಯವಿಟ್ಟು ಬಂದು ತೋರಿಸ್ಕೊಳ್ಳಿ, ನಿಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ತಿಳಿಸ್ತೀವಿ. ಆಮೇಲೆ ಈ ಅಂದ್ರೆ ಎಲ್ಲಾನು ಫ್ರೀಯಾಗಿ ಮಾಡ್ತೀವಿ.
ಉಚಿತವಾಗಿ ಟೋಟಲ್.
ಮತ್ತೆ PMJAY card ಕೂಡ ಕೊಡ್ತಾರೆ ಇಲ್ಲಿ. ನೆಕ್ಸ್ಟ್ ಕ್ಯಾಂಪ್ ಇಂದ ಅದನ್ನು ದಿಢೀರಂತ ಇಲ್ಲಿ ಕ್ಯಾಂಪ್ ಆಗಿದ್ದಕ್ಕೆ ನಾವು ಮಾಡೋಕ್ಕಾಗ್ಲಿಲ್ಲ. ನೆಕ್ಸ್ಟ್ ಕ್ಯಾಂಪ್ ಡೇಟ್ಸ್ ಇಂದ ಕ್ಯಾಂಪ್ ಡೇಟ್ಸ್ ಅಲ್ಲಿ PMJAY card ಕೂಡ ನಾವು ಮಾಡಕ್ಕೆ ಅನುಕೂಲ ಮಾಡಿ ನಮ್ಮ ಆರೋಗ್ಯ ಇಲಾಖೆ ಮತ್ತು ಆಲಂಗೂರ್ ಶ್ರೀನಿವಾಸರವರ ಸ್ಮರಣಾರ್ಥದಿಂದ ಬರುವಂತ ಟ್ರಸ್ಟ್ ಮುಖಾಂತರ ಹಾಗೂ ಐದೇಹಿ ಒಂದು ಸಮನ್ವಯದಲ್ಲಿ ಈ ಒಂದು ಕಾರ್ಯಕ್ರಮ ನೀವು ಹಮ್ಮಿಕೋತೀವಿ. ಸಾರ್ವಜನಿಕರು ದಯವಿಟ್ಟು ಇದನ್ನ ಉಪಯೋಗ ಪಡ್ಕೋಬೇಕು. ಹಾಗೆ ಒಂದು ಆಲಂಗೂರ್ ಶಿವಣ್ಣ ಸರ್ ಇದು ನಮ್ಮ ಎಲ್ಲಾ ಸಾರ್ವಜನಿಕರಿಗೂ ಈ ತರ ಒಂದು ಉಚಿತವಾದ ಆರೋಗ್ಯ ತಪಾಸಣಾ ಒಂದು ಕ್ಯಾಂಪ್ ನ ಮಾಡ್ತಾ ಇರೋದಕ್ಕೆ ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ವೈದೇಹಿ ಹಾಸ್ಪಿಟಲ್ ಕಡೆಯಿಂದ ನಾವು ಪ್ರತಿ ವಾರ ಮುಳಬಾಗಿಲು ಕಡೆಗೆ ಹೆಲ್ತ್ ಕ್ಯಾಂಪಿಗೆ ಅಂತ ಬರ್ತೀವಿ. ಇಲ್ಲಿ BP, sugar ಎಲ್ಲ ಚೆಕ್ ಮಾಡಿ ಪೇಷಂಟ್ ಏನೇನು ಮೆಡಿಕೇಶನ್ಸ್ ಬೇಕೋ ಅದನ್ನೆಲ್ಲ ಕೊಡ್ತಿರ್ತೀವಿ. ಹಾಗೆ 40 ವರ್ಷದ ಮೇಲೆ ಇರೋ ಹೆಣ್ಮಕ್ಳು ಬ್ರೆಸ್ಟ್ ಕ್ಯಾನ್ಸರ್ಗೂ ಅವೇರ್ನೆಸ್ ಮೂಡಿಸ್ತಿದ್ದೀವಿ. ಅದರಲ್ಲಿ ಗಡ್ಡೆ ಏನಾದರೂ ಕಂಡು ಬಂದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಅದೆಲ್ಲ ಶುರು ಮಾಡೋದಕ್ಕೆ ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಎಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ನಾವು ಸರ್ಜರಿ ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ.
ಯಾವ ತರಹ?
ಕ್ಯಾನ್ಸರ್ ವಿಭಾಗದಿಂದ ಇದೆ. ಹಾಗೆ ಆರ್ಥೋಪೆಡಿಕ್ಸ್ ಡಾಕ್ಟರ್ ಇದ್ದಾರೆ, ಮೆಡಿಸಿನ್ ಡಾಕ್ಟರ್ ಮತ್ತು ENT doctors ಇದ್ದೀವಿ.
ಕಾರ್ಡಿಯಾಲಜಿ.
ಕಾರ್ಡಿಯಾಲಜಿ ಕಡೆಯಿಂದನೂ ಬಂದಿದ್ದೀವಿ. ನಮಗೆ ಯಾವುದಾದ್ರೂ ಪೇಷಂಟ್ ಆಪರೇಷನ್ ಬೇಕಾಗತ್ತೆ ಅಥವಾ ಏನಾದರೂ ಟ್ರೀಟ್ಮೆಂಟ್ ಇಮಿಡಿಯೇಟ್ ಬೇಕಾಗತ್ತೆ ಅಂದರೆ ವೈದೇಹಿ ಹಾಸ್ಪಿಟಲ್ಗೆ ರೆಫರ್ ಮಾಡೋದಕ್ಕೆ
ಉಚಿತವಾಗಿರುತ್ತೆ.
ಸ್ಕೀಮ್ ಎಲ್ಲ ಅಪ್ಲೈ ಆಗುತ್ತೆ ಅವರಿಗೆ, ಬಂದಿರೋರಿಗೆ.
ಪೇಷಂಟಿಗೆ ಅಟೆಂಡೆಂಟ್ ಕೂಡ ಫ್ರೀ ಬಸ್ ಚಾರ್ಜ್ ಇದೆ ಹಾಸ್ಪಿಟಲ್.
ಹೆಚ್ಚಿನ ಸುದ್ದಿಗಳಿಗಾಗಿ localnewskannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.